Hi friends, welcome to my channel Uttara Karnataka recipe. ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ಒಂದು ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ಅವರೆಕಾಳಿನ ಗಜ್ರಿ ಹಾಕಿ ಮಾಡೋದು ಹೇಗೆ ಅಂತ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ಸಿಂಪಲ್ ಆದರೂ ಮಸ್ತ್ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಪಲ್ಯ ನೋಡಿರಿ. ಇದು ಹೆಂಗೆ ಮಾಡ್ತೀನಿ ಅಂತ ನೋಡಿರಿ. ಸಿಂಪಲ್ ಆದರೂ ಭಾಳ ಟೇಸ್ಟ್ ಆಗುತ್ತೆ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ತೊಗೊಂಡಿನಿ ಅಂತ ನೋಡ್ಕೊಂಬನ್ನಿ. ಈಗ ನೋಡಿರಿ, ಅವರೆಕಾಳು ತೊಗೊಂಡಿನಿ, 2 ಕ್ಯಾರೆಟ್ ಹಚ್ಚಿಟ್ಕೊಂಡಿನಿ. ಮತ್ತು ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಕುಟ್ಟಿ ಬಿಟ್ಟು ತೊಗೊಳ್ಳೋಣ. ಕರಿಬೇವು, ಕೊತ್ತಂಬರಿ, ಅದಕ್ಕೆ ಮೇಲೆ ಹಚ್ಚೋಕೆ ಕೊಬ್ಬರಿ ಪೌಡರ್, ಆಮೇಲೆ ಶೇಂಗಾ ಪೌಡ್ರ್ ಹಚ್ಚಕ್ಕೆ. ಈಗ ಏನು ಮಾಡೋಣ ಅಂದ್ರೆ ಈ ಒಂದು 5 ನಿಮಿಷ ಒಂದು ಕುದಿಸ್ಕೊಂಡು ತೊಗೊಳ್ಳೋಣ. ಕುದಿಸ್ಬಿಟ್ಟು ತೊಗೊಂಡು ಪಲ್ಯ ಮಾಡೋಣ. ಈಗ ನೋಡಿರಿ, ಕ್ಯಾರೆಟ ಇವು ಕಾಳು ಎರಡು ಕುದಿಲಿಕ್ಕೆ ಹಾಕ್ತೀನಿ. ಒಂದು 4 ನಿಮಿಷ ಕುದ್ರೆ ಸಾಕು, ಕುದ್ಬಿಡ್ತಾವು. ಕುದಿಸ್ಕೊಂಡು ಪಲ್ಯ ಮಾಡೋಣ. ಮೇಲ್ಮುಚ್ಚಿ ಅದರಲ್ಲೇ ನಾನು ಅವು ಕುದಿದ್ರೊಳಗೆ ಹಸಿ ಮೆಣ್ಸಿಕಾಯಿ ಕುಟ್ ಇದು ಮಿಕ್ಸರ್ಗೆ ಹಾಕೊಂಡು ಬರ್ತೀನಿ ರೀ. ಹಸಿ ಮೆಣ್ಸಿಕಾಯಿ ಹಚ್ಚಿರಿ, ಪಲ್ಯ ಸೂಪರ್ ಆಗುತ್ತೆ. ಟೊಮೊಟೊ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಹುಣಸೆ ಹಣ್ಣಾದರೂ ಹಾಕ್ಬೋದು. ನಾನು ಸ್ವಲ್ಪ ಆದಂಥ ಟೊಮೊಟೊ ಹಾಕಕತ್ತೀನಿ, ಚಲೋ ಆತೈತೆ ಟೇಸ್ಟ್. ಈಗ ಉಪ್ಪು ಹಾಕಿ ಇದು ಮಿಕ್ಸಿ ಮಾಡ್ಕೊಂಡು ಬರೋಣ. ಪಲ್ಯ ಭಾಳ ಚಂದ ಆಗ್ತೈತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ ಮಸ್ತ್ ಆಗತ್ತೆ. ಅನ್ನದ ಜೊತೆನೂ ತಿನ್ಬೋದು, ಸಿಂಪಲ್ ಆದ್ರೂ. ಇವು ಮಿಕ್ಸಿ ಮಾಡ್ಕೊಳ್ಳೋಣ ನೋಡಿರಿ, ಪಲ್ಯ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಕಾಯಿ ಇಟ್ಟೀನಿ, ಎಣ್ಣೆ ಕಡಾಯಿಗೆ ಎಣ್ಣೆ ಹಾಕೀನಿ, ಜೀರಿಗೆ ಸಾಸಿವೆ ಹಾಕೋಣ. ಈ ರೀತಿ ಬೇಯಿಸಿಟ್ಕೊಂಡು ನೋಡಿರಿ, ಮಸ್ತ್ ಆಗ್ತದೆ ಪಲ್ಯ. ರೊಟ್ಟಿ ಜೊತೆ, ಚಪಾತಿ ಜೊತೆ ಮಸ್ತ್ ಆಗ್ತದೆ ನೋಡಿರಿ. ಈ ಕುಸಿದ ಕಾಳು ಹಾಗೆ ತಿನ್ಬೋದು, ಉಪ್ಪಾಕಿ ಕುದಿಸಿ ಮಸ್ತ್ ಆಗ್ತದೆ, ಹಸಿ ಕಾಳಲ್ಲ. ಇವಾಗ ಈರುಳ್ಳಿ ಹಾಕೋಣ. ಸ್ವಲ್ಪ ವಿಡಿಯೋ ಆ ಕಡೆ ಈ ಕಡೆ ಆಗ್ತದ್ರಿ ನೋಡಿ, ನನಗೆ ಕ್ಷಮೆ ಇರಲಿ. ಸ್ವಲ್ಪ ಒಬ್ಬಳೇ ಮಾಡ್ತಿರ್ತೀನಲ್ಲ, ವಿಡಿಯೋ ಕ್ಲಿಯರ್ ಬಂದಿರೋದಿಲ್ಲ ಒಂದೊಂದು ಸಾರಿ, ಏನು ಮಾಡೋಕ್ಕಾಗಲ್ಲ. ನನ್ನ ಕೈ ನೋವು ಇದೆ, ಇನ್ನೂ ಕೈ ನೋವು ಆರಾಮಾಗಿಲ್ಲ ರೀ ನನಗೆ. ಹಂಗಾಗಿ ಸ್ವಲ್ಪ ವಿಡಿಯೋ ತೊಗೊಳ್ಳೋ ಹೊತ್ನ್ಯಾಗ ಆ ಕಡೆ ಈ ಕಡೆ ಆಗ್ತದೆ. ಒಂದೇ ಕೈಲೇ ಮಾಡೋಕ್ಕಾಗಲ್ಲಲ್ಲ, ಒಂದು ಕೈಯಾಗ ವಿಡಿಯೋ ಹಿಡಿಬೇಕು, ಒಂದು ಕೈಯಾಗ ಫೋನು ನಾನೇ ಹಿಡಿಬೇಕು, ಒಗ್ಗರಣೆನೂ ನಾನೇ ಮಾಡಬೇಕು. ಹಾಗಾಗಿ ಹಿಂದ್ಕ ಮುಂದ್ಕ ಸರ್ದ ಆ ಕಡೆ ಈ ಕಡೆ ತೋರಿಸ್ತಿರ್ತೀನಿ, ಕ್ಷಮೆ ಇರಲಿ. ನೋಡಿದವ್ರು ಏನೋ ಅನ್ಕೋಬ್ಯಾಡ್ರಿ. ಇನ್ನೊಂದು ಸ್ವಲ್ಪ ದಿನ, ಇನ್ನೂ ಒಂದು 2 ತಿಂಗಳು ವಿಶಾಲ್ ಬರತನ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕ್ಷಮೆ ಇರಲಿ.
ಕೈ ನೋವು ಕಮ್ಮಾಗಿಲ್ಲ ನೋಡ್ರಿ. ಎಷ್ಟು ಡಾಕ್ಟ್ರ್ ಬಲ್ಲಿ ತೋರಿಸಿದೆ, ಕೈ ನೋವೇ ಕಮ್ಮಾಗಿಲ್ಲ. ಸುಮ್ಮ ಏನೋ ಅಂತಾರಲ್ಲ, ಯಾರೂ ಮಾಡೋರು ಇಲ್ಲಾರ್ಕ ಸುಮ್ಮ ನಾನೇ ಮಾಡ್ಕೋತೀನಿ. ಅಡ್ಗೆನೂ ನಾನೇ ಮಾಡ್ತೀನಿ, ಎಲ್ಲ ನಾನೇ ಮಾಡ್ತೀನಿ. ಎಷ್ಟಂತ ಮಂದಿ ಯಾರೂ ಮಾಡೋಕ್ಕೂ ಆಗಲ್ಲ ರೀ. ಎಷ್ಟಂತ ಹೊರಗಡೆ ರೊಟ್ಟಿ ತರ್ಸಿ ತಿನ್ನೋದು ಅಂಥೇಳಿ ನಾನೇ ಎಲ್ಲ ಮಾಡ್ಕೊಳಕತ್ತೀನಿ. ಇರೋದೇ ಇಬ್ರು ಇದ್ದೀವಿ, ಈಗೇನು ನಾವೇನು, ನಾನು ಯಜಮಾನ್ರು ಇಬ್ಬರೇ, ಮಕ್ಕಳಂತೂ ಸ್ಕೂಲ್ಯಾಗ ಹಾರಲ್ಲ. ಹಾಗಾಗಿ ನಾನೇ ಮಾಡ್ಕೋತಿರ್ತೀನಿ. ಈಗ ಯಜಮಾನ್ರು ಮಕ್ಳು ಬಂದ್ರಂದ್ರೆ ಭಾಳ ಕಷ್ಟ ಆಗ್ತದೆ ಅಂಥೇಳಿ ಇವತ್ತೇನು ಮಾಡೀನಿ ಅಂದ್ರೆ, ನಿನ್ನೆ ಹೋಗಿ ಗೌಟಿ ಔಷಧ ಕೊಡ್ತಾರಲ್ಲ ರೀ ಆಯುರ್ವೇದಿಕ, ಅವ್ರ ಬಲ್ಲಿ ಹೋಗಿ ಆಯುರ್ವೇದಿಕ್ ಔಷಧ ತೊಗೊಂಬಂದೀನಿ. ಇಲ್ಲೇ ತಿಕ್ನಟಿಗೆ ಔಷಧ ಅಂತ್ರಿ, ಇಲ್ಲೇ ನಮ್ಮ ಮೋಟ್ಗಿ ಕಾರ್ಲ್ ಡಾಬಾದ ಹತ್ರ ಐತಿ, ಹೋಗಿ ತೊಗೊಂಬಂದೀನಿ. ನಾನು ಅವಾಗೇ ಗೌಟಿ ಔಷಧಿ ತೊಗೋಬೇಕಂದೀವಿ ನಮ್ಮ ಮಮ್ಮಿ ಅವರು ಎಲ್ಲರೂ ಗೌಟಿ ಔಷಧಿ ತೊಗೋ ಅಂದರು. ದವಾಖಾನೆ ಕಮ್ಮಿ ಆಗಲ್ಲ, ಗೌಟಿ ಔಷಧ ತೊಗೋ ಅನ್ನಂದ್ರೆ ನಾ ಏನು ಮಾಡಿದೆ, ಆಡಿನ ಹಾಲು ಸಿಗಲ್ಲ, ಹಂಗೆ ನಾನು ಒಮ್ಮಿನೂ ಗೌಟಿ ಔಷಧ ತೊಗೊಂಡಿಲ್ಲ ರೀ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರಿ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊರಿ. ಈರುಳ್ಳಿ ಜೊತೆನೆ ಕರಿಬೇವು ಕೊತ್ತಂಬರಿ ಹಾಕ್ರಿ. ಗೌಟಿ ಔಷಧ ತೊಗೊಳಾರ್ಕ ಏನಾಗ್ಯದಂದ್ರೆ ನಾ ತೊಳಿಲ್ರಿ, ಬರೀ ದವಾಖಾನಿಗೆ ತೋರಿಸಿದೆ. 5 ಮಂದಿ ಡಾಕ್ಟ್ರ್ ಬಲ್ಲಿ ತೋರ್ಸೀನಿ ರೀ, ನನ್ನ ಕೈ ಇನ್ನೂ ಆರಾಮೇ ಆಗಿಲ್ಲ. ಹೋದವ್ರ ಬಲ್ಲೆಲ್ಲ ಸ್ಕ್ಯಾನಿಂಗ್ ಮಾಡಿಸು, ಎಕ್ಸ್ರೇ ತೆಗಿ, ಅದೇ ಮಾಡ್ತಾರೆ. ಎಕ್ಸ್ರೇ ತೆಗ್ದಾರ, 4 ಎಕ್ಸ್ರೇ ತೆಗ್ದಾರ, ಕೈ ನೋವು ನೋಡ್ತಾರ, ಎಕ್ಸ್ರೇ ತರಗಿಸ್ತಾರ, ಗುಳ್ಗೆ ಕೊಡ್ತಾರ. ನನಗೆ ತೊಗೊಂಡು ತೊಗೊಂಡು ಕಣ್ಣೊಳಗೆ ಗುಳ್ಳಿ ಅದು ರೀ. ಹಾಗಾಗಿ ಏನು ಮಾಡೀನಿ ಅಂದ್ರೆ ಈ ಸರಿ ಬೇಡೇ ಬೇಡ ಅಂಥೇಳಿ ಆರಾಮಾಗೈತಿ ಬಿಡು, ನನಗೆ ಆರಾಮ ಆಗ್ತದಂತೇಳಿ ಅಡ್ಗೆ ಮಾಡ್ತೀನಿ ಖರೆ, ಏನೂ ಆಗಿದ್ದಿಲ್ಲ ರೀ. ನಿನ್ನೆ ಮೊನ್ನೆ ವಿಶಾಲನ ಬಲ್ಲಿ ಹೋಗಾಗ ಬಸ್ಸಿನ್ಯಾಗ ಒಂದು ಗದ್ಲಿತ್ರಿ ಬಸ್ಸು, ಕೈ ತಟ್ಟಿಸ್ಬಿಟ್ರು, ಸತ್ಯ ಅಂದೆ ನೋಡ್ರಿ ನಾ. ಅಷ್ಟು ನನಗೆ ತ್ರಾಸಾಯ್ತು, ಹೇಳಬಾರ್ದದು. ಅಲ್ಲೇ ನಾನು ಕುಂತು ಅಳಂಗೆ ಆಗ್ಬಿಟ್ಟಿತ್ತು. ಪಾಪ ಕಂಡಕ್ಟ್ರು ಒಳಗಿದ್ದ, ಕೂಡಮ್ಮ ಸೀಟಿನ ಮ್ಯಾಗ ಏನಾಗ್ಯದಂತ, ಕೈಗೆ ಹಿಂಗಾಗೈತ್ರಿ ಅಂದ್ರೆ ಏ ಯವ್ವ ಅಂಥೇಳಿ ಬೈದು ಕುಂದಿರ್ಸಿದ. ಪಾಪ ಸೀಟಿನ ಮ್ಯಾಗ ಕೂಡ್ಸ್ದ. ಆತ ಕುಂತು ಸೀಟಿ ನನಗೆ ಬಿಟ್ಕೊಟ್ಟು ಸೀಟಿನ ಮ್ಯಾಗ ಕುಂದಿರ್ಸಿದ. ಪುಣ್ಯ ಬರಲಿ ಅವ್ರಿಗೆ ಕಂಡಕ್ಟ್ರಿಗೆ. ಕುಂದ್ರಿಸಿದ. ಕೈ ನೋವು ಆಗಿದ್ಕೆ ನಾ ಹೋಗ್ಬಾರ್ದು ಅಂದಿದ್ದೆ, ಮತ್ತು ಮಕ್ಳ ಸಲುವಾಗಿ ಹೋಗಬೇಕಂತ ನಾನೇ ಹೋದೆ. ಶನಿವಾರ ದಿನ ಪೇರೆಂಟ್ಸ್ ಮೀಟಿಂಗ್ ಇತ್ತು ರೀ, ಅದ್ರ ನಮ್ಮ ಯಜಮಾನ್ರು ಖಾಲಿ ಇದ್ದಿದ್ದಿಲ್ಲ, ಅವತ್ತು ಗಿರಾಕಿ ಇರ್ತಾವೆ ನಮಗೆ. ಹಾಗಾಗಿ ನಾನು ಹೋಗಿ ಆ ರೀತಿಯಾಗಿತ್ತು. ಹೋಗ್ತೀನಿ ನಾನು ಅಂದ್ರೆ ಬಸ್ ಗದ್ಲಿದ್ದಿದ್ದಿಲ್ಲ. ಈ ಸರಿ ಅಂತೂ ಕೈಗೆ ಬಡಿಸ್ಬಿಟ್ರಿ, ಅಲ್ಲೇ ಸತ್ತೆ ನಾನು ಅನ್ಕೊಂಡೆ ನೋಡ್ರಿ. ಅಷ್ಟು ತ್ರಾಸು ಅಂದ್ರೆ ಏನು ಕೇಳಬಾರ್ದ್ರಿ ಅದು. ಆ ಜೀವನದಾಗ ಎಂದೂ ಮರಿಲಾಕಾಗಲ್ಲ, ಅಷ್ಟು ನೋವು ಆಗಕತ್ ಬಿಡ್ತಾವತ್ತ ನೋಡ್ರಿ. ಅಚ್ಚ ಖಾರದ ಪುಡಿ, ಮಸಾಲೆ ಖಾರ ಹಾಕೀನಿ, ಅರ್ಶಿನ ಪೌಡ್ರ್ ಹಾಕೀನಿ, ಹಸಿ ಮೆಣ್ಸಿನ್ಕಾಯಿ ಹಾಕಿನಲ್ಲ, ಹಾಗಾಗಿ ನಾನು ರೆಡ್ ಖಾರ ಹಾಕಂಗಿಲ್ಲ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋಣ ನೋಡ್ರಿ. ಧನಿಯಾ ಪೌಡ್ರನ್ನೂ ಹಾಕ್ಕೊಂಡೀನಿ, ಟೊಮೆಟೊನೂ ಹಾಕ್ಕೊಂಡೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಆಗನ ಇವು ಕುದಿಸಿಟ್ಟಿರುವಂಥ ಗಜ್ರಿ ಅವರೆಕಾಳು ಹಾಕಿ ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಟೊಮೆಟೊ ಮೆತ್ತಗಾಗಲಿ.
ಹಾಗಾಗಿ ನೋಡ್ರಿ, ನಾನು ಗೌಟಿ ಔಷಧ ತೊಗೊಳಂಗಾಯ್ತು ಇವತ್ತು. ತೊಗೊಂಡಿನಿ. 7 ದಿನ ತೊಗೋಬೇಕಂತ ಆರಾಮ ಆಗ್ತದಂದಾರ. ಅದಕ್ಕಾದ್ರೆ ಆರಾಮಾದ್ರೆ ಸಾಕು ಅನ್ನಂಗಾಗೈತ್ರಿ. ಈ ಹುಡುಗರು ಬ್ಯಾಸ್ಗಿಗೆ ಬಂದ್ರಂದ್ರೆ ಅಡ್ಗೆ ಮಾಡೋದು, ಬಟ್ಟೆ ತೊಳೆದು ಆಯಿತು. ನಾವು ಈಗ ನಾನು ಯಜಮಾನ್ರು ಇಬ್ಬರೇ ಇದ್ದಿದ್ದಕ್ಕೆ ಬೆಳಗ್ಗೆ ನಾಷ್ಟ ಮಾಡ್ತೀನಿ, ಅಡ್ಗೆ ಮಧ್ಯಾಹ್ನ ಮಾಡೋದೇ ಇಲ್ಲ ರೀ, ಒಮ್ಮೆ ರಾತ್ರಿ ಮಾಡಿಬಿಡ್ತೀನಿ. ಈಗ ನೋಡಿರಿ, ಈಗಾದ್ರೂ ನೈಟ್ 7 ಆಗ್ಯದ, ಈಗ ಅಡ್ಗೆ ಮಾಡತ್ತೀನಿ ನಾನು. ಇವತ್ತು ರೊಟ್ಟಿ ಮಾಡೀನಿ ನಾನು. ಚಪಾತಿ ಬ್ಯಾಸರ ಉಂಡು ಉಂಡು ಅಂಥೇಳಿ ಅಂದು ನಿನ್ನೆ ಚಪಾತಿ ಮಾಡೀನಿ ಅಂತೇಳಿ ಇವತ್ತು ಮಾಡಲಿಲ್ಲ, ಅದು ತೀಡ್ಬಿಟ್ಟು ರೊಟ್ಟಿ ಮಾಡೀನಿ. ಹಾಗಾಗಿ ಎರಡೆರಡು ಚಪಾತಿ, ಎರಡು ರೊಟ್ಟಿ ಏನೇನೋ ಮಾಡ್ಕೊಂಡು ಊಟ ಮಾಡ್ತೀವಿ. ಹುಡುಗರು ಬಂದು ಅಂದ್ರೆ ಪಾಪ ಅವ್ರು ಏನೂ ತಿನ್ನಲ್ಲ ಹಾಸ್ಟೆಲ್ಯಾಗ. ಏನು ಬೇಕಾಗಿದ್ದೆಲ್ಲ ಮಾಡಿಕೊಡ್ಬೇಕಾಗ್ತದ. ಮಕ್ಕಳು ಬಂದ ನನ್ನ ಕೈ ನೋವು ಅನ್ಬಾರ್ದು ಅಂಥೇಳಿ ಇವಾಗ ಬಿಟ್ಟು ಮಿಕ್ಕಿದಕ್ಕೆ ನಾನು ಇವತ್ತು ಗೌಟಿ ಔಷಧ ತೊಗೊಂಡು ನೋಡ್ರಿ. ನನಗೇನೋ ಅದು ಆಗಿ ಬರಂಗಿಲ್ಲ ಅಂತೇಳಿ ಬಿಟ್ಟಿದ್ದೆ. ಆಡಿನ ಹಾಲಿಂದ ಒಂದು ಕಷ್ಟ ಆಗಿತ್ತು ರೀ. ಇವತ್ತು ಆಡಿನ ಹಾಲು ಅಲ್ಲಿ ಯಾರೋ ಹಳ್ಳ್ಯಾಗ ತಂದು ಕೊಟ್ಟಾರಂತ ಸಿಕ್ಕಾವ. ರೊಕ್ಕ ಕೊಟ್ರೆ ಪರವಾಗಿಲ್ಲ, ಆಡಿನ ಹಾಲು ಕೊಟ್ರೆ ಸಾಕು. ರೊಕ್ಕ ಕೊಡ್ತೀನಂದ್ರು ಆಡಿನ ಹಾಲು ಇಲ್ಲ ಅಂತ ಯಾರು ಮಂದಿ ಸಿಕ್ಕಿದ್ದಿಲ್ಲ. ಅದ್ರ ಕಾಲಾಗೆ ನಾನು ಗೌಟಿ ಔಷಧ ತೊಗೊಳಂಗಾಗಿದ್ದಿಲ್ಲ ರೀ. ದವಾಖಾನಿಗೆ ಹೋಗಿದ್ದೆ, ಆಡಿನ ಹಾಲು ಸಿಗಲ್ಲ ಅಂತೇಳಿ. ಇವತ್ತು ಗೌಟಿ ಔಷಧ ತೊಗೊಂಡಿನಿ, ಆಡಿನ ಹಾಲು ಸಿಕ್ಕಾವ. ನಾನು ಒಮ್ಮೆ ಕುರಿ ಹಾಲು ಕುಡ್ದಿದ್ದಿಲ್ಲ, ಕುರಿ ಏನು ಅದು ಹಾಡಂತ್ರಿ. ಇವತ್ತು ಕುಡ್ದು ನೋಡ್ರಿ. ಗೌಟಿ ಔಷಧ ಕರೆ ಆರಾಮಾಗಲಿ ಅಂತ ನೀವು ಸ್ವಲ್ಪ ನನಗೆ ಅನ್ಕೋರಿ, ದೇವರಲ್ಲಿ ಕೇಳ್ಕೋರಿ, ನನ್ನ ಕೈ ಆರಾಮಾಗಲಿ ಅಂತೇಳಿ. ವಿಜ್ಜು ಅಕ್ಕ, ನೀನು ಕೇಳಕತ್ತಿದ್ದಿ ಕೈ ಆರಾಮಾಗ್ಯದೇನಂತೆ 2-3 ಸರಿ. ಇವತ್ತು ಇನ್ನೂ ಆರಾಮಾಗಿಲ್ಲ ನೋಡ್ರಿ. ಈ ಸರಿ ಗೌಟಿ ಔಷಧ ತೊಗೊಂಡು ನೋಡಕ್ಕ ನಾನು. ಆರಾಮಾದ್ರೆ ಸಾಕವ ಯವ್ವ, ದೇವರಲ್ಲಿ ಅದೇ ಕೇಳ್ಕೊತೀನಿ ನೋಡ್ರಿ. ನನಗೆ ಏನೂ ಇರ್ಲಿಕ್ಕಿಲ್ಲ, ಮನುಷ್ಯಾಗ ಆರೋಗ್ಯ ಒಂದು ಸರಿಯಾಗಿರ್ಬೇಕು ನೋಡ್ರಿ. ದೇವ್ರು ಅದೊಂದು ಚಂದ ಇಟ್ರೆ ಸಾಕು. ಶ್ರೀಮಂತಿಗೆ ಬಡತನ ಅದೇನು ಸ್ಥಿರವಾಗಿದ್ದಲ್ಲ, ಅದೇನು ಗೋಡೆ ಮ್ಯಾಗಿನ ನೆರಳು ಅಂತ, ಅದೇನು ನಮಗೆ ಬೇಕಾಗಿಲ್ಲ. ಈಗ ಎಷ್ಟು ಇದೀವಲ್ಲ ಸಾಕು, ಇರೋಕ್ಕೊಂದು ಮನೆ ಆಗ್ಯದೆ, ಮಕ್ಕಳು ವಿದ್ಯಾವಂತರಾದ್ರೆ ಸಾಕಪ್ಪ ದೇವರೇ. ಶ್ರೀಮಂತಿಗೆ ಇರ್ಲಿಕ್ಕಿಲ್ಲ, ಇಷ್ಟೇನು ಜೀವನ ಮಾಡಾಕತ್ತಿ ಇಷ್ಟೇ ಇದ್ರೆ ಸಾಕು. ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಇರೋಕ್ಕೊಂದು ಮನೆ, ಮಕ್ಕಳು ವಿದ್ಯಾವಂತರಾದ್ರೆ ಇಷ್ಟೇ ಸಾಕಂತೀನಿ ನೋಡ್ರಿ. ನನಗೆ ಬೇಡೋದು ಇಷ್ಟೇ, ನಾನೇನು ಬೇಡಲ್ಲ ಜಾಸ್ತಿ. ಆರಾಮಾಗಿಟ್ರಪ್ಪ ದೇವರೇ ಅಂತ ಕೇಳ್ಕೊತೀನಿ ನೋಡ್ರಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ಗೌಟಿ ಔಷಧ ತೊಗೊಂಡೀನಿ ರೀ. ಅದೇನ ಎಲ್ಲರೂ ಮಮ್ಮಿನೂ ಕೈ ಬೇನಾದಾಗ ಅದೇನೋ ಗೌಟಿ ಔಷಧ ತೊಗೊಂಡಿದ್ರಂತ, ಕೈ ಇದು ಸ್ವಲ್ಪ ಲೂಸ್ ಮೋಷನ್ ಆಗಿತ್ತತ್ತ. ನನಗೇನೂ ಆಗಿಲ್ಲ ರೀ ದೇವ್ರ ಪುಣ್ಯದಿಂದ. ನಾ ಗೌಟಿ ಔಷಧ ತೊಗೋಬೇಕಂದ್ರೆ ನಮ್ಮ ಮನೆಯವ್ರ ಮುಂದೆ ಕೂತು ಕುಡಿಸಿ ಹೋಗ್ಯಾರ, ಈಕಿ ಕುಡಿಯಂಗಿಲ್ಲ ಅಂತೇಳಿ. ಆ ದೇವ್ರ ನೆನ್ಸ್ಕೊತ ನಾನು ನೀನೇಪ್ಪ ದಾನಮ್ಮ ಬನದಪ್ಪ ಖಾಸ್ಗತೇಶ್ವರ ಅಂದ್ಕೊಂಡು ಜಗತ್ತದಾಗಿರುವಂಥ ದೇವ್ರುಗಳು ಅಷ್ಟು ನೆನ್ಸ್ಕೊಂಡು ಗೌಟಿ ಔಷಧ ಕುಡ್ದು ನನಗೇನು ಎಫೆಕ್ಟ್ ಆಗ್ಬಾರ್ದು ಅಂತೇಳಿ ಅಂಜಿಬಿಟ್ಟಿದ್ದೆ. ಏನು ಮಾಡ್ಬೇಕ್ರಿ, ಮಧ್ಯಾಹ್ನದ ಮನ್ಯಾಗ ಯಾರೂ ಇರಂಗಿಲ್ಲ ನೋಡ್ರಿ. ಅವರೆಕಾಳು ಅದೆಲ್ಲ ಹಾಕಿ ಮಿಕ್ಸ್ ಮಾಡೀನಿ. ಸ್ವಲ್ಪ ನೀರು ಹಾಕಿ ಕುದಿಸ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ಕುದ್ರೆ ಸಾಕು. ಹುಳಿ ಏನು ಹಾಕೋದು ಬ್ಯಾಡ್ರಿ, ಟೊಮೆಟೊ ಹುಳಿ ಅವ. ಇದು ರೆಡಿ ಆಗಿ.
ಇವಾಗ ಪ್ಲೇಟ್ ಮುಚ್ಚಿ ಕುದಿಸೋಣ. ಮನ್ಯಾಗ ಒಂದು ಯಾರೂ ಇರಲ್ರಿ, ಏನು ಮಾಡ್ಬೇಕು ಆ ಟೈಮ್ದಾಗ? ಏನಾರ ವಾಮಿಂಟರೇ ಆಗಲಿ, ಲೂಸ್ ಮೋಷನ್ ಜಾಸ್ತಿ ಆಗಿ ಏನಾರ ಆತದಂತೇಳಿ ಆ ಭಯ ಬಿದ್ದೀನಿ. ದೇವ್ರ ನೆನ್ಸ್ಕೊಂಡು ಕುಡ್ದೀನಿ. ನಮ್ಮ ಮನೆಯವ್ರು ದೇವ್ರ ನೆನ್ಸ್ಕೊಂಡು ಕುಡಿ, ಏನಾಗಲ್ಲ ಅಂದರು. ಅವ್ರು ನಾಷ್ಟ ಮಾಡೋ ಹೊತ್ನ್ಯಾಗ ಕುಂತು ಕುಡ್ದು ಕುಡಿಸಿ ಹೋಗ್ಯಾರ. 10:30ಗೆ ತಂದು ಕೊಟ್ಟರು. ಅದೇನೋ ಬೆಳಗ್ಗೆನೇ ತೊಗೋಬೇಕಂತ ಏನು ಮಾಡ್ಬೇಕ್ರಿ, ಹಾಲು ಬೇಲೂರ್ಲಿಂದ ತಂದು ಕೊಡ್ಬೇಕಂದ್ರೆ ಅವರು ಲೇಟ್ ಆಗ್ತದಲ್ಲ, 6:30ಗೆ ಹೋಗ್ಯಾರ, ತಂದು ಕೊಟ್ಟಾರ. ಅವ್ರು ಬರ್ಬೇಕಂದ್ರೆ ಅಂಗಡಿ ಮುಂದೆ ಯಾರು ಇಲ್ಲ, ತಂದು ಕೊಟ್ಟಾರ. ಹೊತ್ತಾಗೆ ತಂದು ಕೊಟ್ರು, 10:30 ತಂದು ಕೊಟ್ಟರು. 11 ಆಯಿತು, ಕುಡ್ದೀನಿ. ಏನೂ ಆಗಿಲ್ಲ ರೀ ದೇವ್ರ ಪುಣ್ಯದಿಂದ. ಲೂಸ್ ಮೋಷನ್ ಅದು ಏನೂ ಆಗಿಲ್ಲ. ಸಾಕು ಇಷ್ಟೇ ದೇವ್ರು ಇಟ್ರಪ್ಪ. 8 ದಿನ ಅದು ಹೆಂಗಾರ ಮಾಡಿ ಗಟ್ಟಿ ಧೈರ್ಯ ಮಾಡಿ ಜೀವ ಒತ್ತೆ ಇಟ್ಟು ಔಷಧ ಕುಡಿದ್ರೆ ಆರಾಮಾದ್ರೆ ಸಾಕು ರೀ. ನನಗೆ ಬಂದದ ನಾವು ಉಣ್ಬೇಕು, ಯಾರೇ ಬಂದ್ರೆ ಯಾರು ಉಣ್ತಾರ? ನಾವು ಬಿದ್ರೆ ಮೂಸಿ ನೋಡೋರು ದಿಕ್ಕಿಲ್ಲ, ಒಂದು ಕಪ್ಪು ಚಹಾ ಕೊಡೋರು ದಿಕ್ಕಿಲ್ಲ ನಮ್ಗೆ. ಹಂಗಾಗಿ ಆರಾಮಾದ್ರೆ ಸಾಕಂತೀನಿ ನೋಡ್ರಿ. ನೀವು ನನಗೆ ಆರಾಮಾಗ್ಲಿ ಅಂತ ದೇವರಲ್ಲಿ ಕೇಳ್ಕೋರಪ್ಪ. ನನಗೆ ಅಷ್ಟು ತ್ರಾಸಾಗೈತೆ ಕೈ ಬ್ಯಾನಿ. ಅವ್ರ ಕೈ ಮುರಿದು ಇವಾಗ ಹೆಂಗಾರ ತಡ್ಕೊಂಡಾರಪ್ಪ. ನನಗಂತೂ ಜೀವನದಾಗ ಎಂಥದ್ದು ಬಂತಪ್ಪ ದೇವ್ರೇ ಅಂತ ಅಳ್ತೀನಿ ಒಂದೊಂದು ಸಾರಿ. ಹಿಂಗೆ ಚೂರು ಅದೇ ಏನಾತ ಗೊತ್ತ್ರಿ, ಯಾರೂ ಇಲ್ಲಾರ್ದವ್ರಿಗೆ ನೋವು ಕೊಡ್ತಾನೇನು ದೇವ್ರ. ಬಟ್ಟೆ ತೊಳ್ಯಕ್ಕೆ ಹೋಗು ಬ್ರಷ್ಸರ ತಟ್ಟತದ, ಸಾಬೂನರ ತಟ್ತದ, ಬಕ್ಕೀಟವು ಎಲ್ಲ ಹಿಡಿಬೇಕಲ್ರಿ. ಬಲಗೈಗೆ ಆಗ್ಯದ ಅದ್ರಾಗ, ಎಡಗೈಗಾದ್ರೆ ಹೆಂಗಾನ ಆತದ, ಬಲಗೈಗಾದ್ರೆ ಭಾಳ ಕಷ್ಟರಪ್ಪ. ಈಗ ನೋಡ್ರಿ, ಸ್ವಲ್ಪ ಶೇಂಗಾ ಪೌಡ್ರು, ಸ್ವಲ್ಪ ಕೊಬ್ಬರಿ ಪೌಡ್ರ್ ಹಾಕೋ. ಅದಕ್ಕೆ ನೋಡ್ರಿ, ಸ್ವಲ್ಪ ಕ್ಷಮೆ ಇರಲಿ. ವಿಡಿಯೋ ನೋಡ್ರಿ, ಮಾಡೋ ಹೊತ್ನ್ಯಾಗ ಎಕ್ಕಡ್ರೆ ಎಕ್ಕಡ್ರೆ ಆತ, ಸ್ವಲ್ಪ ಕೈ ಬೇನೆ ಆಗಿದ್ಕ. ವಿಶಾಲ್ ಬರುತ್ತನ ಸ್ವಲ್ಪ ವಿಡಿಯೋ ಆ ಕಡೆ ಈ ಕಡೆ ಆತವ್ರಿ, ಕ್ಷಮೆ ಕೊಡ್ರಿ. ಲೈಕ್ ಕೊಟ್ಟು ನೋಡ್ರಿ ವಿಡಿಯೋ. ಯಾರೂ ನೋಡಿಲ್ಲ ನೋಡ್ರಿ, ನೋಡ್ರಿ. ನಿನ್ನೆ ಮಾಡಿರುವಂಥ ಟೊಮೆಟೊ ಚಟ್ನಿ ಸೂಪರ್ ಆಗಿತ್ತು ನೋಡು. ರಾತ್ರಿ ಯಜಮಾನ್ರು ಚಪಾತಿ ಜೊತೆ ಊಟ ಮಾಡಿದ್ರು, ಮಸ್ತ್ ಆಗ್ಯದ ಅಂತಂದರು. ನಾನು ಟೇಸ್ಟ್ ನೋಡಿಲ್ಲಲ್ಲ ನಿನ್ನೆ ಗುರುವಾರ. ಮಸ್ತ್ ಆಗೈತೆ ನೋಡ್ರಿ ಚಟ್ನಿ. ಇವತ್ತು ನಾನು ಊಟ ಮಾಡಿಲ್ಲ ಇನ್ನ. ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ತಿಂದು ಅವಲಕ್ಕಿ. ಈಗ ರಾತ್ರಿ ರೊಟ್ಟಿ ಜೊತೆ ಉಣ್ಬೇಕು, ಗೊತ್ತಾಗ್ತದೆ, ಟೇಸ್ಟ್ ಸೂಪರ್ ಆಗ್ತದೆ. ಅವ್ರಂತೂ ಇಷ್ಟಪಟ್ಟಾರ, ಮಸ್ತ್ ಆಗ್ತದೆ. ಇದಕ್ಕೆ ನೋಡ್ರಿ, ಹಸಿ ಉಳ್ಳಿಗಡ್ಡಿ ತಪ್ಪಲ, ಆಮೇಲೆ ಮೆಂತ್ಯ ಸೊಪ್ಪಿದ್ರೆ ಹಾಕ್ರಿ, ಮಸ್ತ್ ಆಗ್ತದೆ. ನಮ್ಮಲ್ಲಿ ಈಗ ತರ್ತಾರೆ ಯಜಮಾನ್ರು ಸಂತಿಯಾಗ ಇವತ್ತು. ಅಂದ್ರೆ ಇವತ್ತು ಲೇಟಾಗಿ ಅವ್ರು ಬೆಳಗ್ಗೆ ನಾಷ್ಟ ತಿಂದೋಗ್ಯಾರಲ್ರಿ, ಈಗ ಬರೋ ಹೊತ್ನ್ಯಾಗ ತಂದು ಬಿಡ್ತಾರೆ ಒಮ್ಮೆ ಅವರು. ಮಾಡಿ ಸಂತಿ ಮಾಡಿಟ್ರು ತಂದಿಲ್ಲ. ನಾನೇ ಹೋಗ್ಬೇಕಂದ್ರೆ ನನಗೆ ಹೋಗೋದು ಆಗಿಲ್ಲ ರೀ. ನಾ ಹೋಗುನು ಹೋಗಲ್ಲ ಅಂಗಡಿ, ಯಾಕಂದ್ರೆ ಜಾಸ್ತಿ ಎಲ್ಲಿ ಇಲ್ಲಿ ಅಡ್ಡಾಡಕ್ಕೆ ಹೋದ್ರೆ ಕೈ ಬ್ಯಾನ್ ಮಾಡಿಬಿಡ್ತಾರೆ ಆ ಕಡೆ ಗದ್ದಲ್ದಾಗ ಹೋಗಾಗಂತೆ ನಾ ಹೋಗಲ್ಲ ರೀ ಎಲ್ಲಿ. ಇದು ಮೆಂತಿ ಪಲ್ಯ ಹೊತ್ತಾಗಿ ತರ್ತಾರಂತೆ, ಹೀಗೆ ಮಾಡಿಬಿಟ್ಟೆ. ತಿರುಗಿ 7:30ಗೆ ಅದ್ರಿ, 8:30ಗೆ ಬರ್ತಾರೆ. ಈಗ ರೀ ಶೇಂಗಾ ಪೌಡ್ರು, ಕೊಬ್ಬರಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಕುದ್ದು ಬಿಡಲಿ. ಬಾಮಿ ನೋಡ್ರಿ ಎಷ್ಟಾಗ್ಯಾವ. ಇದಕ್ಕೆ ಮೆಂತ್ಯ ಸೊಪ್ಪಿದ್ರೆ ಹಾಕ್ರಿ ನಿಮ್ಮ ಹತ್ರ. ಕಟ್ ಮಾಡಿಬಿಟ್ಟು ಮೆಂತ್ಯ ಸೊಪ್ಪು ಹಾಕ್ರಿ, ಮಸ್ತ್ ಆಗುತ್ತೆ.
ಯಾವ ರೀತಿ ಬಂತಂತ ಮಸ್ತ್ನಾಗೆ ರೆಡಿ ಆಯ್ತು ನೋಡ್ರಿ ಪಲ್ಯ. ಈ ರೀತಿ ಸ್ವಲ್ಪ ಗ್ರೇವಿ ಗ್ರೇವಿನೇ ಇರಬೇಕು. ಪಲ್ಯ ಸೂಪರಾಗಿ ರೆಡಿ ಆಗ್ಯದ. ಪಲ್ಯ ಟೊಮೆಟೊ ಸಾಂಬಾರು, ಸಿಂಪಲಾಗಿ ಟೊಮೆಟೊ ಸಾಂಬಾರು. ಆಮೇಲೆ ಬಿಸಿ ರೊಟ್ಟಿ ಮಾಡ್ಕೊಂಡೀನಿ ಅಂತ ಹೇಳಿದ್ನಲ್ಲ, ಬಿಸಿ ರೊಟ್ಟಿ ಮಾಡಿ ನೋಡ್ರಿ ಸಾಯಂಕಾಲ ಊಟಕ್ಕೆ, ರಾತ್ರಿ ಊಟಕ್ಕೆ. ಬರ್ರಿ ಊಟಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ಅವರೆಕಾಳು ಗಜ್ರಿ ಹಾಕಿ ಮಾಡಿರುವಂಥ ಪಲ್ಯ ಸೂಪರಾಗಿ ರೆಡಿ ಆಗ್ಯದ. ಹಾಗೆ ಅನ್ನನೂ ಮಾಡ್ಕೊಂಡೀನಿ ರೀ. ಅನ್ನನೂ ಬಸ್ತಿಟ್ಟಿನಿ ಹಂಗೆ ಬಿಸಿ ಅನ್ನ ಸಾಂಬಾರು ಮಾಡೀನಿ. ಪಲ್ಯ ಇಷ್ಟು ರೆಡಿ ಆಯ್ತು ನೋಡ್ರಿ. ಪಲ್ಯ ಮಾತ್ರ ಸೂಪರ್ ಆಗತ್ತೆ ರೀ. ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಟೊಮೆಟೊ ಸಾರು ಅಂತೂ ಮಸ್ತ್ ಆಗೈತಿ. ಮಸ್ತಾಗಿದೆ ಸಾಂಬಾರು, ರೊಟ್ಟಿ ಸೂಪರ್ ಊಟ. ಬರ್ರಿ ಈಗ ರೀ, ಅವ್ರಿಕಾಳ ಈ ರೀತಿ ಸಿಗ್ತಾವಲ್ಲ ಬಾಯಾಗ ಮಸ್ತ್ ಆಗ್ತದೆ ಪಲ್ಯ. ಮಸ್ತ್ ರೊಟ್ಟಿ ಜೊತೆ ಸೂಪರ್ ಆಗುತ್ತಾ. ಪಲ್ಯ ಮಾತ್ರ ಮಸ್ತ್ ಆಗ್ಯದ. ನೀವು ಮಾಡ್ಕೊಂಡು ಊಟ ಮಾಡಿರಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಹಾಕ್ತೀರಿ, ನಾ ಹಾಕುವಂಥ ರೆಸಿಪಿ ನೋಟಿಫಿಕೇಷನ್ ಬರ್ತದೆ, ನೀವು ತಕ್ಷಣ ನೋಡ್ಬೋದು. ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಯಾರಿಗೆಲ್ಲ ಇಷ್ಟ ಆಗ್ಯದ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ ರೆಸಿಪಿ. ನಾವು ನಿಮ್ಮ ರೆಸಿಪಿ ನೋಡ್ತೀವಿ, ನೀವು ನಮ್ಮ ರೆಸಿಪಿ ನೋಡಿರಿ, ಲೈಕ್ ಕೊಡಿರಿ. ಮೊದಲು ನಂಗೆ ವ್ಯೂಸೇ ಇಲ್ಲ ನೋಡಿರಿ. ರೆಸಿಪಿ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಮಗ ಫೋನ್ ಮಾಡಿದ್ದ ತುಮಕೂರ್ಲಿಂದ. ಜಾತ್ರೆ ಅದಲ್ರಿ ಇವಾಗ, ಶಿವಕುಮಾರ ಇದು ಜಾತ್ರೆ ನಡ್ದಲ್ರಿ, ಶಿವರಾತ್ರಿ ಇವತ್ತಿನಿಂದ ಸ್ಟಾರ್ಟ್ ಆಯ್ತಂತ ಜಾತ್ರೆ, ಬರ್ರಿ ಮಮ್ಮಿ ಅಂತಾನ. 4-5 ವರ್ಷ 6 ವರ್ಷ ಆಯ್ತು ನಮ್ಮ ಮಕ್ಕಳು ಹೋಗಿ ಅಲ್ಲಿ ಸ್ಕೂಲ್ಗೆ, ಇವಾಗ ಕಾಲೇಜಾರ. ಇನ್ನೂ ಒಂದು ವರ್ಷ ಒಬ್ಬಂದದ, ಇನ್ನು ಈ ವರ್ಷ ಒಬ್ಬಂದು ಸೆಕೆಂಡ್ ಇಯರ್ ಮುಗೀತದ. ಬರ್ರಿ ಅನ್ನಕತ್ತಾರ, ಹೋಗೋದೇ ಆಗಲ್ರಿ. ವರ್ಷ ಬರೀ ಶಿವರಾತ್ರಿ ಅದ, ದೊಡ್ಡ ಹಬ್ಬ ಅದ, ಪೂಜೆ ಅದ, ಅದು ಅದ ಇದು ಅದ ಅಂತ ಹೇಳ್ತೀವಿ. ಈ ವರ್ಷ ವಿಶಾಲು ಇಲ್ಲ ಏನೂ ಇಲ್ಲ ಮಮ್ಮಿ, ಸ್ಕೂಲ್ ಹೇಳಬೇಡ, ಈ ವರ್ಷ ಬಾ ಅನ್ನಕತ್ತಾನ ಮಗ. ಏನು ಮಾಡ್ಬೇಕನ್ರಿ ಗೊತ್ತಿಲ್ಲ. ಯಜಮಾನ್ರು ರಾಚೋಟಿಗೆ ಹೊಕ್ಕಾರ, ನಮ್ಮ ಮನೆ ದೇವ್ರ ತೇರದಲ್ಲಿ ಪುರುವಂತಿಗೆ ಆಡ್ತಾರೆ ಅವರು. ಮನೆ ದೇವ್ರ ತೇರು ಬಿಡಾಕಂತ್ರು ಬರಲ್ಲ, ಅವರು ಹೊಕ್ಕಾರ. ಹ್ಯಾ ಮಾಡ್ಬೇಕಂತ ಚಿಂತೆ ಮಾಡತ್ತೀನಿ. ಬಾ ಬಾ ಅನ್ನಕತ್ತಾನ, ಏನು ಮಾಡಬೇಕು ನೋಡ್ಬೇಕ್ರಿ. ನಾವು ಹೋಗಿ ಬಂದಮೇಲೆ ಅವರು ತೇರಂತ್ರ ನಾವು ಹೋಗಿ ಬಂದಮೇಲೆ ಅವ್ರು ಹೋಗ್ತಾರೆ. ನನ್ನ ಜೋಡಿ ಯಾರನ್ನಾರು ಕರ್ಕೊಂಡು ಇರಬೇಕು, ಇಲ್ಲಾಂದ್ರೆ ಮನೆ ಮುಂದೆ ಯಾರನ್ನಾರು ನೋಡಿ ಬಿಟ್ಟು ಹೋಗ್ಬೇಕ್ರಿ. ಇಲ್ಲಿ ಹೆಂಗಿದ್ರು ಮನೆ ಕಟ್ಟಕತ್ತಾರ, ಒಬ್ರಂತೂ ಇದ್ದೇ ಇರ್ತಾರೆ, ಅವ್ರು ಕಾಯ್ತಿರ್ತಾರೆ, ಮೆಟೀರಿಯಲ್ಸ್ ಹಾಕಿರ್ತಾರಲ್ಲ, ಹಾಗಾಗಿ ಅವ್ರಿಗೆ ಹೇಳಿಬಿಟ್ಟು ಹೋಗ್ಬೇಕಂತ ಮಾಡೀವಿ. ಏನಾಗ್ತದ ನೋಡ್ಬೇಕು ರೀ. ಜಾತ್ರೆಗೆ ಶಿವಕುಮಾರ ಅಜ್ಜರು ಕರ್ಸ್ಕೊಂಡ್ರೆ ಈ ವರ್ಷ ಹೋಗ್ಬೇಕು ನೋಡ್ರಿ. ಮಗ ಫೋನ್ ಮಾಡಿದೆ ಇವಾಗ, ಅಡ್ಗೆ ಮಾಡಾಗೆ ಫೋನ್ ಮಾಡ್ಯಾನ, ವಿಡಿಯೋ ಮಾಡಾಗ ಎರಡು ಸರಿ ಮಾಡ್ದೆ, ಎತ್ತಲಿಲ್ಲಲ್ಲ ಬೈದ. ವಿಡಿಯೋ ಕಾಲ್ ಮಾಡ್ದೆ, ಜಾತ್ರೆ ನೋಡಿದೆ, ಇಲ್ಲೇ ನೋಡಿದೆ ವಿಡಿಯೋ ಕಾಲ್ನಾಗೆ, ಮಸ್ತ್ ನಡ್ದದ, ಹೋಗ್ಬೇಕು ಅನ್ಸಕತ್ತೈತಿ, ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತೀನಿ. ಯಾವಾಗ ಕರ್ಸ್ಕೊತಾನ ಗೊತ್ತಿಲ್ಲ, ಸಿದ್ಧಲಿಂಗೇಶ್ವರ ದೇವರ ಕರ್ಸ್ಕೊಂಡು ಹೋಗೋಣ ಅಂತ. ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ರೆಸಿಪಿಗಳ ನೋಟಿಫಿಕೇಷನ್ ಸಿಗ್ತದೆ, ತಕ್ಷಣ ನೋಡ್ಬೋದು. ವಿಡಿಯೋ ಮಾಡಾಕತ್ನಿ ಅಂದ್ರೆ ಅದು ಮಾಡಾಕತ್ನಿ ಅಂದ್ರೆ ಅದೇ ಜ್ಞಾನದಾಗಿರ್ತೀನಿ ರೀ. ಬೇರೆ ಏನಾರ ಮಾತಾಡಿದೆ, ಬೇರೆದವ್ರು ಯಾರು ಫೋನ್ ಹಚ್ಚಿದ್ರಂದ್ರೆ ಅದ್ರೊಳಗೆ ಮುಳುಗಿಬಿಡ್ತೀನಿ ನಾನು. ಏನೋ ನೆನಪೇ ಇರಲ್ಲ, ಏನು ಹೇಳಕತ್ತೀನಿ ಏನು ಬಿಡಾಕತ್ತೀನಿ ಅಂತೇಳಿ. ಹಂಗಾಗಿ ರೆಸಿಪಿಗಳು ಹಿಂದೆ ಮುಂದೆ ಆತವ ನೋಡಿರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಯಜಮಾನ್ರು ಬಂದು ಯಾರೆಲ್ಲ ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್.